ನಾಳೆಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡು ವರ್ಷವಾಗಿದೆ. ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮ, ಜನರ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡ್ತೇವೆ ಎಂದು ಮಂಡ್ಯದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಊರು ಊರಿಗೆ ಹೋಗಿ ಜನರ ಸಮಸ್ಯೆಗಳನ್ನು ಕೇಳ್ತೇವೆ. ಸಣ್ಣಪುಟ್ಟ ಸಮಸ್ಯೆ ಇದೆ, ಸಾಕಷ್ಟು ದೂರು ನಮ್ಮ ಮೇಲಿದೆ, ಎಲ್ಲವನ್ನೂ ಸರಿಪಡಿಸುವ ಕೆಲಸ ಮಾಡ್ತೇವೆ ಎಂದರು.
ಕಾಂಗ್ರೆಸ್ ಸಾಧನಾ ಸಮಾವೇಶ ನಾಳೆಗೆ ಎರಡು ವರ್ಷ ಆಯಿತು. ನಾವೆಲ್ಲ ಶಾಸಕರಿಗೆ ಆಯ್ಕೆಯಾಗಿ ಇಷ್ಟು ವರ್ಷ ಇಲ್ಲದೆ ಇದ್ದಂಥ ಎಲ್ಲ ಕೆಲಸ ಕಾಮಗಾರಿಗಳನ್ನ ಪ್ರಾರಂಭ ಮಾಡಿದ್ದೀವಿ. ನೀರಾವರಿ ಇರ್ಬೋದು, ಕಾ ಏನು ಪಂಚಾಯತ್ ರಾಜ್ ಇರ್ಬೋದು, ಅಥವಾ ಬೇರೆ ಬೇರೆ ಇಲಾಖೆಗಳಿಂದ ಇರ್ಬೋದು, ರೆವಿನ್ಯೂ ಗ್ರಾಮದಲ್ಲಿ ರೆವಿನ್ಯೂಗೆ ಸಂಬಂಧಪಟ್ಟಂಥ ಎಲ್ಲ ಕಾ ಏನು ರೈತರಿಗೆ ಸಮಸ್ಯೆಗಳಿದೆ ಅವೆಲ್ಲ ಪರಿಹರಿಸೋ ದಿಕ್ಕಿನಲ್ಲಿ ಎಲ್ಲವನ್ನ ಕಾರ್ಯಕ್ರಮವನ್ನು ಮುಂಚೂಣಿಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ಈ ಭಾಗದಲ್ಲಿ ಭಾಳ ವರ್ಷಗಳಿಂದ ನೂರ ಅರವತ್ತೈದರಲ್ಲಿ ಒನ್ ಟು ಫೈವ್ ಆಗಿರಲಿಲ್ಲ. ಸುಮಾರು ಒಂದು ನೂರು ಜನಕ್ಕೂ ಇನ್ನೂರು ಜನ ರೈತರಿಗೆ ಸರ್ವೆ ನಂಬರ್ ಮೂವತ್ತು ಮತ್ತು ನೂರ ಅರವತ್ತೈದು, ಸೋನ್ಗಳಿ ನೂರ ಅರವತ್ತೈದು, ನೂರ ಅರವತ್ತಾರು ಇವೆಲ್ಲ ಒನ್ ಟು ಫೈವ್ ಆಗಿರಲಿಲ್ಲ. ಸುಮಾರು ವರ್ಷಗಳ ಕಾಲದಿಂದ ಅವ್ರಿಗೆ ಒನ್ ಟು ಫೈವ್ ಆಗದೇ ಅವ್ರ ಜಮೀನುಗಳು ನಮ್ಮದು ಅಂತ ಹೇಳ್ಕೊಳ್ಳೋಕೆ ಆಗದೆ ಆದಂಥ ಒಂದು ಪರಿಸ್ಥಿತಿಯಲ್ಲಿದ್ದರು. ಅವೆಲ್ಲವನ್ನು ಸರಿಪಡಿಸಿ ಈಗ ಮುಂದಿನ ತಿಂಗಳಲ್ಲಿ ಅವ್ರಿಗೆಲ್ಲವನ್ನು ಹೊಸದಾಗಿ ಹಕ್ಕುಪತ್ರ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಜೊತೆಗೆ ಭೌತಿಕ ಖಾತೆ ಆಂದೋಲನ ಮಾಡ್ತಾಯಿದ್ದೀವಿ. ಭೌತಿಕ ಖಾತೆ ಆಂದೋಲನ ಅಂದರೆ ಅವ್ರು ಯಾರು ತೀರ್ಕೊಂಡಿದ್ದಾರೆ, ಅವ್ರ ತಂದು ಯಾರಿಗೆ ಹಕ್ಕುದಾರರಿದ್ದಾರೆ ಅವ್ರ ಹೆಸರಿಗೆ ಭೌತಿಕ ಖಾತೆ ಆಂದೋಲನ ವಾರ್ ಫೂಟಲ್ಲಿ ಮಾಡ್ತಾಯಿದ್ದೀವಿ. ಈ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಬಗೆಹರಿಸ್ಕೊಳ್ತಕ್ಕಂಥದ್ದಕ್ಕೆ ಒಂದು ಅರವತ್ತೆಪ್ಪತ್ತು ಪರ್ಸೆಂಟು ಬಗೆಹರಿತಾ ಇದೆ. ಇನ್ನೊಂದು ಮೂವತ್ತು ನಲ್ವತ್ತು ಪರ್ಸೆಂಟು ಬೇರೆ ಬೇರೆ ಡಿಸ್ಪ್ಯೂಟ್ಗಳಿಂದ ಅದು ಆಗ್ತಾಯಿಲ್ಲ, ಅಣ್ಣ ತಮ್ಮಂದಿರ ಜಗಳದಿಂದ ಆಯ್ತಾ ಇಲ್ಲ. ಅವನು ಸಹ ಬೇಗ ಮಾಡಲಿಕ್ಕೆ ಎ ಸಿ ಅವರು, ಅಧ್ಯಕ್ಷ ಎ ಸಿ ಅವರು, ನಾನು ಎಲ್ಲ ಪ್ರತಿ ಊರಿಗೆ ಹೋಗ್ಬೇಕು ಅಂತೇಳಿ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಮಂಗಳದಿಂದ ಪ್ರಾರಂಭ ಮಾಡಿದ್ದೀವಿ. ನಾಳೆನೂ ಕಾರ್ಯಕ್ರಮ ಇತ್ತು. ನಾಳೆ ಇದರಲ್ಲಿ ಸಾಧನಾ ಸಮಾವೇಶ ಇದ್ದರಿಂದ ಸೂನ್ಗಳಲ್ಲಿರೋದನ್ನ ನೆಕ್ಸ್ಟು ಮಂಗಳವಾರಕ್ಕೆ ಪೋಸ್ಟ್ಪೋನ್ ಮಾಡಿದ್ದೀವಿ. ಈ ಥರ ಊರಿನ ಗ್ರಾಮಕ್ಕೆ ಹೋಗ್ಬೇಕು, ಅಲ್ಲಿ ಸಮಸ್ಯೆಗಳು ಕೇಳಬೇಕು. ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ, ಸಣ್ಣ ಪುಟ್ಟ ದೂರುಗಳು ನಮ್ಮ ಮೇಲೆ, ಗ್ರಾಮ ಪಂಚಾಯತಿ ಸದಸ್ಯಗಳ ಮೇಲೆ, ಎಲ್ಲರ ಮೇಲಿದೆ. ಆದರೂ ಅದೆಲ್ಲನೂ ಬಗೆಹರಿಸ್ಕೊಂಡು ಸಾರ್ವಜನಿಕರಿಗೆ, ಸಾಮಾನ್ಯ ಜನರಿಗೆ ಕೆಲಸ ಮಾಡಿಕೊಡೋದು ನಿಟ್ಟಲ್ಲಿ ಕೆಲಸ ಮಾಡ್ತೀವಿ.
ಕಾಂಗ್ರೆಸ್ ಸಾಧನಾ ಸಮಾವೇಶಕ್ಕೆ ಆರ್.ಅಶೋಕ್ ಟೀಕೆ ವಿಚಾರವಾಗಿ ಮಾತನಾಡಿ, ಯಾರ ಯಾರ ಸಮಾಧಿ ಮೇಲೆ ಅಶೋಕ್ ಪಿಂಡ ಬಿಟ್ಟಿದ್ದಾರೆ, ಯಾರ ಯಾರನ್ನ ಸಮಾಧಿ ಮಾಡಿ ಕೊರೋನಾದಲ್ಲಿ ಪಿಂಡ ಬಿಟ್ಟರು, ಅಶೋಕ್ಗೆ ಮನದಟ್ಟು ಆದ್ರೆ ಸಾಕು ಎಂದು ಕಿಡಿಕಾರಿದರು.
ಯಾರ್ಯಾರ ಸಮಾಧಿ ಮೇಲೆ ಅವರು ಹೋಗಿ ಪಿಂಡ ಬಿಟ್ರು ಅಂತ ಅಶೋಕ್ ಅವ್ರು ಕೇಳಿದ್ರೆ ಹೇಳ್ತಾರೆ. ಯಾರ್ಯಾರ ಸಮಾಧಿನ ಮಾಡಿ ಯಾರ್ಯಾರಿಗೆ ಕರೋನಾದಲ್ಲಿ ಯಾರ್ಯಾರಿಗೆ ಪಿಂಡ ಬಿಟ್ಟರು, ಪಿಂಡಕ್ಕೆ ಪಿಂಡ ಪ್ರದಾನ ಮಾಡಿ ಯಾರ್ಯಾರು ಅದರಲ್ಲಿ ಫಲಾನುಭವಿಗಳಿದ್ದಾರೆ, ಆ ಬಗ್ಗೆ ಪ ಅಶೋಕ್ ಅವ್ರಿಗೆ ಮನದಟ್ಟಾದರೆ ಸಾಕು ಅನ್ನುವಂಥದ್ದು ನನ್ನ ಭಾವನೆ.
ಕಾವೇರಿ ಆರತಿಗೆ ರೈತರ ವಿರೋಧ ವಿಚಾರವಾಗಿ ನಮ್ಮ ಉಸ್ತುವಾರಿ ಸಚಿವರು ಸಂಘಟನೆಗಳ ಜೊತೆ ಮಾತನಾಡ್ತಾರೆ, ಅವರ ಅಹವಾಲು ಸ್ವೀಕರಿಸುತ್ತಾರೆ, ಸಮಸ್ಯೆ ಸರಿಪಡಿಸುತ್ತಾರೆ ಎಂದು ತಿಳಿಸಿದರು.
ಅವರು ನನ್ನ ಗಮನಕ್ಕೆ ಬಂದಿದೆ. ಮೇಲ್ಗಡೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನೀರಾವರಿ ಸಚಿವರ ಜೊತೆ ಮಾತಾಡಿದ ನಮ್ಮ ಉಪಮುಖ್ಯಮಂತ್ರಿಗಳ ಜೊತೆ ಅವ್ರು ಕರೆದು ಮಾತಾಡಿ ಅವರ ಸಂಘಟನೆಗಳನ್ನ ಎಲ್ಲರನ್ನು ಮಾತಾಡಬೇಕು ಅಂತ ಹೇಳಿದ್ರೆ ಮಾಡ್ತಾರೆ. ಕರೆದು ಮಾತಾಡಿ ಎಲ್ಲ ಸಮ ಅವ್ರು ಏನೋ ಅವ್ರ ಅಹವಾಲುಗಳೇನಿದೆ ಏನಿದೆ ಅಂತ ಎಲ್ಲನೂ ಮೇಲ್ಗಡೆ ಇರ್ತಕ್ಕಂಥವ್ರು ಮಾತನಾಡಿ ಸಮಸ್ಯೆ ಬಗೆಹರಿಸ್ತಾರೆ.